ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಪ್ರೀತಿಸಲು ಕಲಿಸಿದವನು ನೀ ತಾನೇ ಸಂಚಿಕೆ 6. ಈಶಾ ಅಂದರೆ ತುಂಬ ಪ್ರೀತಿ ಋತ್ವಿಗೆ. ಮಗುವಿನ ಕೈಯಲ್ಲಿ ತನ್ನ ಬೆರಳಿಟ್ಟು ತನಗೂ ತನ್ನವರು ಜೊತೆಗಿದ್ದಾರೆ ಎಂದು ಸಂಭ್ರಮಿಸಿದಳು. ಆದರೆ ಅದನ್ನು ನೋಡಿದ ರೇಖಾರವರು ಮಗುವನ್ನು ಎತ್ತಿಕೊಂಡು, ಏನೇ ಮಾಡ್ತಿದ್ಯಾ ಇಲ್ಲಿ? ನೋಡು, ನನ್ನ ಮಗು ತಂಟೆಗೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ. ಹೋಗು, ಹೋಗಿ ಅಡುಗೆ ಕೋಣೆಯಲ್ಲಿ ಕೆಲಸ ನೋಡು ಎಂದರು. ಅವರ ಮಾತನ್ನು ಕೇಳಿಸಿಕೊಂಡವಳು ಕೂಡ ಅವರ ಕರುಳ ಕುಡಿ ಎಂಬುದು ಅವರಿಗೆ ನೆನಪಾಗಲೇ ಇಲ್ಲ. ಋತ್ವಿ ತನ್ನ ಕೆಲಸಗಳನ್ನು ಮುಗಿಸಿ ವಿಶಾಲಾಕ್ಷಿಯವರ ಮನೆಗೆ ಹೋದಳು. ಅಜ್ಜಿ ಅಜ್ಜಿ, ಅಪ್ಪ ಅಮ್ಮ ಅಂದರೆ ಹೀಗೇನಾ? ಅಥವಾ ನನ್ನ ಅಪ್ಪ ಅಮ್ಮ ಮಾತ್ರ ಹೀಗಾ? ಪುಟ್ಟ, ಅಪ್ಪ ಅಮ್ಮನಿಗೆ ತಮ್ಮ ಮಕ್ಕಳೇ ತಮ್ಮ ಪ್ರಪಂಚ ಆಗಿರುತ್ತಾರೆ. ತಮ್ಮ ಮಕ್ಕಳ ಖುಷಿಗಾಗಿ ತಮ್ಮ ಎಲ್ಲ ಖುಷಿಯನ್ನು ತ್ಯಾಗ ಮಾಡಲು ಸಿದ್ಧರಾಗಿರುತ್ತಾರೆ. ತಮಗೆ ಎಷ್ಟೇ ಕಷ್ಟವಾದರೂ ಮಕ್ಕಳಿಗಾಗಿ ಎನ್ನುವ ಕಾರಣಕ್ಕೆ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾರೆ. ಅಪ್ಪ ಅಮ್ಮ ಅಂದರೆ ಕಣ್ಣಿಗೆ ಕಾಣುವ ದೇವರು ಅಂತಾರೆ. ಅಜ್ಜಿ, ನನ್ನ ಅಪ್ಪ ಅಮ್ಮ ಒಂದಿನ ಕೂಡ ನನ್ನ ಸಂತೋಷದ ಬಗ್ಗೆ ವಿಚಾರಿಸಲೇ ಇಲ್ಲ. ಪಾಪು ಬಗ್ಗೆ ತುಂಬ ಪ್ರೀತಿ ಕಾಳಜಿ ಇದೆ, ಯಾಕೆ ಹೀಗೆ? ವಯಸ್ಸು ಚಿಕ್ಕದಾದರೂ ನಿನಗೆ ಎಲ್ಲ ಅರ್ಥ ಆಗುತ್ತೆ ಪುಟ್ಟ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ನೀನು ಅವತ್ತು ಹೇಳಿದ ಪ್ರಕಾರ ನಿನ್ನ ಹೆತ್ತವರಿಗೆ ಮೂಢನಂಬಿಕೆ ಸ್ವಲ್ಪ ಜಾಸ್ತಿ ಇದೆ. ಅದಕ್ಕಾಗಿಯೇ ನಿನ್ನ ದೂರ ಮಾಡ್ತಿದ್ದಾರೆ. ಮತ್ತು ಪಾಪು ಹುಟ್ಟಿದ ಮೇಲೆ ಅವರಿಗೆ ಒಳ್ಳೆಯದಾಗಿದೆ ಅನ್ನುವ ನಂಬಿಕೆ ಇದೆ. ಅದಕ್ಕಾಗಿ ಅವಳನ್ನು ತುಂಬ ಮುದ್ದು ಮಾಡ್ತಾರೆ. ಹಾಗಾದರೆ ನಾನು ಅವರಿಗೆ ಕೆಟ್ಟದ್ದು ಮಾಡ್ತೀನಾ? ನನ್ನಿಂದ ಅವರಿಗೆ ಒಳ್ಳೆಯದಾಗಲ್ವಾ? ಮೂಢನಂಬಿಕೆ ಅಂದರೆ ಏನು ಅಜ್ಜಿ? ಮೂಢನಂಬಿಕೆ ಅಂದರೆ ಅಂಧವಿಶ್ವಾಸ ಅಂತ ಹೇಳ್ತಾರೆ. ಉದಾಹರಣೆಗೆ, ಸಂಜೆ ದೀಪ ಹಚ್ಚುವ ಹೊತ್ತಿಗೆ ಹೊಸ್ತಿಲಲ್ಲಿ ಕುಳಿತುಕೊಳ್ಳಬಾರದು ಅಂತ ಹೇಳ್ತಾರಲ್ವಾ, ಅದನ್ನು ಕೇಳಿದ್ಯಾ? ಹ್ಞೂ ಅಜ್ಜಿ, ಮನೆಯೊಳಗೆ ಲಕ್ಷ್ಮೀದೇವಿ ಬರಲ್ವಂತೆ. ನೋಡಿದ್ಯಾ, ಇದೇ ಮೂಢನಂಬಿಕೆ. ಹೊಸ್ತಿಲಲ್ಲಿ ಕುಳಿತುಕೊಳ್ಳಬಾರದು ಅಂತ ಹೇಳೋ ಕಾರಣ ಹಿಂದಿನ ಕಾಲದಲ್ಲಿ ಈಗಿನ ಥರ ಲೈಟ್ಗಳು ಇರಲಿಲ್ಲ. ಸೂರ್ಯನು ಅಸ್ತಮಿಸಿದ ನಂತರ ಪೂರ್ತಿ ಕತ್ತಲಾಗ್ತಿತ್ತು. ಆಗ ಯಾರಾದರೂ ಹೊಸ್ತಿಲಲ್ಲಿ ಕುಳಿತರೆ ಹೊರಗಿನಿಂದ ಮನೆಯೊಳಗೆ ಬರುವವರಿಗೆ ಅವರನ್ನು ಕಾಣದೆ ಕೆಳಗೆ ಬೀಳುವ ಸಾಧ್ಯತೆ ಇದೆ. ಅದಕ್ಕಾಗಿ ಹಿಂದಿನ ಕಾಲದವರು ಸಂಜೆ ವೇಳೆ ಹೊಸ್ತಿಲಲ್ಲಿ ಕುಳಿತುಕೊಳ್ಳಬಾರದು ಅಂತ ಹೇಳ್ತಿದ್ರು. ಅರ್ಥ ಆಯ್ತಾ? ಹ್ಞೂ ಅಜ್ಜಿ. ಇನ್ನು ನಿನ್ನ ಅಪ್ಪ ಅಮ್ಮನ ವಿಷಯಕ್ಕೆ ಬಂದರೆ, ಯಾವುದೋ ಒಬ್ಬ ಜ್ಯೋತಿಷಿಗಳ ಭವಿಷ್ಯವಾಣಿ ಕೇಳಿ ನಿನ್ನಿಂದ ಅವರಿಗೆ ಕೆಟ್ಟದಾಗುತ್ತದೆ ಎಂದು ನಂಬಿದ್ದಾರೆ. ಜ್ಯೋತಿಷ್ಯ ಎನ್ನುವುದೊಂದು ವಿಜ್ಞಾನ. ನೀನು ಶಾಲೆಯಲ್ಲಿ ವಿಜ್ಞಾನದ ಬಗ್ಗೆ ಕಲ್ತಿದ್ಯಲ್ವಾ? ಹ್ಞೂ.
ಅದೇ ರೀತಿಯಲ್ಲಿ ಆಕಾಶದಲ್ಲಿರುವ ಗ್ರಹಗಳು ಭೂಮಿಯಲ್ಲಿ ಜನಿಸಿದ ವ್ಯಕ್ತಿಯ ಜನ್ಮ ನಕ್ಷತ್ರ, ರಾಶಿ ಇವುಗಳನ್ನೆಲ್ಲ ಪರಿಶೀಲಿಸಿ ಆ ವ್ಯಕ್ತಿಯ ಭವಿಷ್ಯ ಹೇಗಿರಬಹುದು ಎಂದು ನುಡಿಯುವ ವಿಜ್ಞಾನ. ಆಗಲೂ ಅವರ ಮಾತು ಎಲ್ಲ ಕಾಲದಲ್ಲೂ ನಿಜವಾಗುತ್ತೆ ಎಂದರ್ಥವಲ್ಲ. ಅವರು ಭವಿಷ್ಯ ಹೀಗಿರಬಹುದು ಎಂದು ನುಡಿಯುವರೇ ವಿನಾ ಹೀಗೇ ಇರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಇನ್ನು ಕೆಲವು ಯೋಗಿಗಳು ದೀರ್ಘಕಾಲ ತಪಸ್ಸು ಮಾಡಿದ ಕೆಲವು ಮಹನೀಯರಿಗೆ ಮಾತ್ರ ಭವಿಷ್ಯವನ್ನು ನುಡಿಯುವ ವರ ದೊರಕಿರುತ್ತದೆ. ಆದರೂ ಅವರು ದೈವ ಇಚ್ಛೆಗೆ ವಿರುದ್ಧವಾಗಿ ಹೋಗಲಾರರು. ನಮಗೆ ದಾರಿ ತೋರಿಸುವರೇ ವಿನಾ ನಮ್ಮ ಭವಿಷ್ಯವನ್ನು ನುಡಿಯಲಾರರು. ಸೂಚನೆಗಳನ್ನಷ್ಟೇ ಕೊಡುವರು. ನಮ್ಮ ದೇಶದಲ್ಲಿ ಜ್ಯೋತಿಷ್ಯವನ್ನು ನಂಬುವವರ ಸಂಖ್ಯೆ ಅತಿ ಹೆಚ್ಚು. ಆದುದರಿಂದಲೇ ಏನೂ ಅರಿಯದವರು ಕೂಡ ತಾವು ಜ್ಯೋತಿಷಿಗಳು ಎಂದು ಬೋರ್ಡ್ ಹಾಕಿ ಕುಳಿತು ಜನರ ಭಾವನೆ ವಿಶ್ವಾಸದೊಂದಿಗೆ ಆಟವಾಡುತ್ತಿದ್ದಾರೆ. ಇದರಿಂದ ಜ್ಯೋತಿಷ್ಯ ಎಂಬ ವಿಜ್ಞಾನದ ಬಗ್ಗೆ ಜನರಿಗೆ ಅಪನಂಬಿಕೆ ಬರುವ ಸಾಧ್ಯತೆ ಇದೆ. ಹೌದಾ ಎಂದಳು ಋತ್ವಿ ಕಣ್ಣು ಪಿಳಿ ಪಿಳಿ ಬಿಡುತ್ತಾ. ಹೌದು ಪುಟ್ಟ, ಅಷ್ಟೇ ಅಲ್ಲ, ನಾವೇನು ಮಾಡುತ್ತೇವೋ ಅದೇ ನಮಗೆ ಮರಳಿ ಸಿಗುವುದು. ಅದನ್ನು ಕರ್ಮ ಎನ್ನುತ್ತಾರೆ. ಉದಾಹರಣೆಗೆ ಒಂದು ಚೆಂಡನ್ನು ಗೋಡೆಗೆ ಎಸೆದರೆ ಅದು ಮರಳಿ ಎಲ್ಲಿಗೆ ಬರುತ್ತೆ? ನಮ್ಮಲ್ಲಿಗೆ. ಅದೇ ಥರ ನಾವು ಮಾಡಿದ ಒಳ್ಳೆ ಹಾಗೂ ಕೆಟ್ಟ ಕಾರ್ಯಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಅರ್ಥ ಆಯ್ತಾ? ಹ್ಞೂ ಅಜ್ಜಿ, ಅದಕ್ಕೆ ನಾನು ಯಾವಾಗಲೂ ಒಳ್ಳೆ ಕೆಲಸಗಳನ್ನೇ ಮಾಡ್ತೀನಿ. Good girl. ಈಗ ನಾನು ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳಲಾ? ಹ್ಞೂ ಕೇಳಿ ಅಜ್ಜಿ. ನಿನ್ನ ಅಪ್ಪ ಅಮ್ಮ ನಿನ್ನ ಪ್ರೀತಿಸದೇ ಇದ್ದರೂ ನೀನು ಅವರನ್ನು ಪ್ರೀತಿಸ್ತೀಯಾ? ಹೌದು, ನನಗೆ ಅವರಿಬ್ಬರು ಅಂದರೆ ತುಂಬ ಪ್ರೀತಿ. ಪಾಪು ಮೇಲೂ ತುಂಬ ಪ್ರೀತಿ. ಅವರೆಲ್ಲರೂ ಯಾವಾಗಲೂ ಖುಷಿಯಾಗಿರಬೇಕು. ಈ ಶುದ್ಧವಾದ ಮನಸ್ಸು ಮುಖ್ಯ. ನೀನು ಯಾವಾಗಲೂ ಅವರ ಒಳ್ಳೆಯದನ್ನು ಬಯಸೋ ಒಳ್ಳೆ ಮನಸ್ಸಿನ ಹುಡುಗಿ. ನಿನ್ನಿಂದ ಯಾರಿಗೂ ಕೆಟ್ಟದಾಗಲ್ಲ ಪುಟ್ಟ. ಯಾವಾಗಲೂ ಅವರನ್ನು ಹೀಗೆ ಪ್ರೀತಿ ಮಾಡು. ಅವರು ಪ್ರೀತಿಸುವುದು ಬಿಡುವುದು ಅವರ ಇಷ್ಟ, ಆದರೆ ನೀನು ಅವರ ಥರ ಆಗಬೇಡ, ಆಯಿತಾ? ಸರಿ ಅಜ್ಜಿ, ನಾನು ಗುಡ್ ಗರ್ಲ್ ಆಗ್ತೀನಿ. ನೀನು ಜಾಣೆ ಅಲ್ವಾ? ಮೊದಲು ಈ ಹಾರ್ಲಿಕ್ಸ್ ಕುಡಿ. ಮತ್ತು ನಿಮಗೆ? ನಾನಿದನ್ನು ಕುಡಿಯೋದಿಲ್ಲ ಪುಟ್ಟ, ನಿನಗೋಸ್ಕರ ಇದನ್ನು ತಂದದ್ದು. ಋತ್ವಿ ಅಡುಗೆ ಕೋಣೆಗೆ ಹೋಗಿ ಇನ್ನೊಂದು ಗ್ಲಾಸ್ ತಂದು ಹಾರ್ಲಿಕ್ಸನ್ನು ಸ್ವಲ್ಪ ಅದಕ್ಕೆ ಹಾಕಿ, ಪ್ಲೀಸ್ ನನಗೊಬ್ಬಳೇ ಕುಡಿಯೋಕ್ಕೆ ಇಷ್ಟ ಇಲ್ಲ, ನನಗೋಸ್ಕರ ನೀವು ನನ್ನ ಜೊತೆ ಕುಡೀರಿ ಎಂದಾಗ ಅವರು ಸರಿ ಎಂದರು. ಋತ್ವಿ ತನ್ನ ಮನೆಗೆ ಬಂದಾಗ ರೇಖಾರವರು ಮಗುವನ್ನು ಮುದ್ದು ಮಾಡುತ್ತಿದ್ದರು. ಅದನ್ನು ನೋಡಿದವಳು, ನಿನಗಾದರೂ ಅಮ್ಮನ ಪ್ರೀತಿ ಸಿಕ್ಕಿತಲ್ವ ಪಾಪು, ಅದೇ ಖುಷಿ ನನಗೆ ಎಂದು ಮನಸ್ಸಲ್ಲಿ ಅಂದುಕೊಂಡವಳು ಮುಗುಳ್ನಕ್ಕಳು. ಏನೇ ನಗ್ತಾ ಇದೆಯಾ? ಎಲ್ಲಿ ಹೋಗಿತ್ತು ನಿನ್ನ ಸವಾರಿ?
ಅದು ಅಮ್ಮ, ನಾನು ಪಕ್ಕದ ಮನೆ ಅಜ್ಜಿ ಜೊತೆಗೆ ಇದ್ದೆ. ಸರಿ ಸರಿ. ತನ್ನ ಕೋಣೆಗೆ ಬಂದವಳು ಎಂದಿನಂತೆ ಚಿತ್ರ ಬಿಡಿಸಿದಳು. ಮತ್ತೆ ಅನಸೂಯರವರು ಕೊಟ್ಟ ಫೋಟೋವನ್ನು ನೋಡುತ್ತಾ, ಟೀಚರಮ್ಮ, ನೀವು ಹೇಳಿದ ಪ್ರತಿಯೊಂದು ಮಾತನ್ನು ಇವತ್ತಿಗೂ ಪಾಲಿಸ್ತಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಸೃಷ್ಟಿ, ರತಿಕ್ ಪುಟ್ಟ, ನಿಮ್ಮನ್ನು ಇನ್ನು ಯಾವಾಗ ನೋಡ್ತೀನೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಈಗ ಪಾಪು ಇದೆ, ತುಂಬ ಮುದ್ದಾಗಿದೆ. ನಾನು ಅದರ ಕೈಯಲ್ಲಿ ನನ್ನ ಬೆರಳಿಟ್ಟಾಗ ಪಾಪು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತ್ತು. ನೀನು ಸಣ್ಣ ಪಾಪು ಆಗಿದ್ದಾಗ ಹಾಗೆ ಮಾಡ್ತಾ ಇದ್ದೆ ಎನ್ನುತ್ತಾ ಆ ಫೋಟೋಗೆ ಮುತ್ತಿಟ್ಟಳು. ವರುಷಗಳು ಕಳೆದವು. ಇಶಾಗೆ 2 ವರ್ಷ ಪ್ರಾಯವಾಯಿತು. ರೇಖಾರವರು ಮನೆಯಲ್ಲಿಯೇ ಸ್ವೀಟ್ ತಯಾರಿಸಿ ಬೇಕರಿಯಲ್ಲಿ ಮಾರಾಟ ಮಾಡುತ್ತಿದ್ದರು. ಋತ್ವಿ ಅದೇ ಶಾಲೆಯ ಸ್ನೇಹಿತರು ವಿಶಾಲಾಕ್ಷಿಯವರ ಜೊತೆಗೆ ಖುಷಿಯಾಗಿದ್ದಳು. ಬಿಡುವಿನ ವೇಳೆಯಲ್ಲಿ ಕೆಲಸಗಳನ್ನು ಕಲಿಯುತ್ತಿದ್ದಳು. ಅಲ್ಪ ಸ್ವಲ್ಪ ಅಡುಗೆ ಗೊತ್ತಿತ್ತು ಅವಳಿಗೆ. ರೇಖಾರವರ ಮನೆ ಕೆಲಸದ ಹೊರೆ ಕಡಿಮೆ ಆಯಿತು. ಮನೆಯಲ್ಲಿ ಸ್ವೀಟ್ ತಯಾರಿಸುತ್ತಾ ಇದ್ದುದರಿಂದ ಮಗುವಿಗೆ ಸಮಯ ಕೊಡಲು ಸಾಧ್ಯವಾಗುತ್ತಿತ್ತು ಅವರಿಗೆ. ಋತ್ವಿ ಅವರು ಸ್ವೀಟ್ ತಯಾರಿಸ್ತಾ ಇರುವಾಗ, ಅಮ್ಮ ಅಮ್ಮ ಹೇಳು, ನಾನು ಪಾಪು ಜೊತೆ ಆಡ್ಲಾ? ಬೇಡ ಪ್ಲೀಸ್ ಅಮ್ಮ, ನನ್ನ ಕಂದ ನಿನ್ನಿಂದ ಹತ್ರ ಮಾತ್ರ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ. ಇಲ್ಲ ಅಮ್ಮ, ಪಾಪುನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಎಂದು ಈಶಾ ಜೊತೆ ಆಡತೊಡಗಿದಳು. ಈಶಾ ಋತ್ವಿ ಜೊತೆ ಖುಷಿಯಾಗಿದ್ದಳು. ಅಕ್ಕ ಅಂದರೆ ತುಂಬ ಪ್ರೀತಿ. ದಿನಗಳು ಕಳೆದಂತೆ ಅವಳಿಗೆ ಊಟ ಮಾಡಿಸಲು ಋತ್ವಿ ಇಲ್ಲದೆ ಆಗಲ್ಲ ಎಂಬ ಪರಿಸ್ಥಿತಿ ಬಂತು. ರೇಖಾರವರ ಜೊತೆ ಸೇರಿ ಸ್ವಲ್ಪ ಸ್ವಲ್ಪ ಸ್ವೀಟ್ ಮಾಡುವುದನ್ನು ಕಲಿತಳು ಋತ್ವಿ. ಅವರ ಸ್ವೀಟ್ಗೆ ಬೇಡಿಕೆ ಜಾಸ್ತಿಯಾಗಿ ರೇಖಾರವರಿಗೆ ಉತ್ತಮ ಆದಾಯ ದೊರಕುತ್ತಿತ್ತು. ಆದರೆ ಅದಕ್ಕೆಲ್ಲ ಕಾರಣ ಈಶಾ ಎಂದು ಅವಳನ್ನು ಕೊಂಡಾಡಿದರು ರೇಖಾ ಜಯರಾಮ್ ದಂಪತಿಗಳು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.